ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. SBK Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಮುಂದೆ ಬರ್ತಾ ಇರ್ತಕ್ಕಂಥ RRB NTPC graduate ಹುದ್ದೆಗಳ ನೇಮಕಾತಿಗೆ ಸಂಬಂಧಪಟ್ಟಂಗೆ ಎಕ್ಸಾಮ್ ಶುರುವಾಗ್ತಾ ಇದೆ ಜೂನ್ 5ನೇ ತಾರೀಕಿಂದ. ಅದಕ್ಕೆ ಸಂಬಂಧಪಟ್ಟಂಗೆ ನಿಮಗೆ ಎಕ್ಸಾಮ್ ಅಟೆಂಡ್ ಮಾಡೋದಕ್ಕೂ ಮುಂಚೆ ಮೊದಲನೇ ಸಲ ಎಕ್ಸಾಮ್ ಬರೀತಿರೋರೆ ಅಥವಾ ಮೋಕ್ ಟೆಸ್ಟ್ಗಳನ್ನು ಅಭ್ಯಾಸ ಮಾಡದೇ ಇರೋರು RRB ತನ್ನ ಅಧಿಕೃತವಾದ ವೆಬ್ಸೈಟ್ನಲ್ಲಿ ಮೋಕ್ ಟೆಸ್ಟನ್ನು ರಿಲೀಸ್ ಮಾಡಿದೆ. ಹೋಗಿ ನಿಮ್ಮ ನಿಮ್ಮ RRBಗಳಿಗೆ ಅಧಿಕೃತವಾದ ವೆಬ್ಸೈಟ್ಗೆ ಹೋದರೆ ಆ ಮೋಕ್ ಟೆಸ್ಟ್ಗಳನ್ನು ನೀವು ಅಟೆಂಡ್ ಮಾಡ್ಬೋದು. ಇದಕ್ಕೆ ಸಂಬಂಧಪಟ್ಟಂಗೆ ಇನ್ನೂ ಹಲವಾರು ಮೋಕ್ ಟೆಸ್ಟ್ಗಳನ್ನು ನಾನು ನಮ್ಮ ವೆಬ್ಸೈಟ್ ಆದಂಥ KPSC ಜಂಕ್ಷನಲ್ಲಿ ಪ್ರೊವೈಡ್ ಮಾಡಿದ್ದೀನಿ. ಮೊದಲನೇದಾಗಿ ಅಫಿಷಿಯಲ್ ವೆಬ್ಸೈಟಲ್ಲಿರ್ತಕ್ಕಂಥ ಮೋಕ್ ಟೆಸ್ಟ್ ಬಗ್ಗೆ ತಿಳಿಸ್ಕೊಡ್ತೀನಿ. ಅದಾದಮೇಲೆ ಹಲವಾರು ಮೋಕ್ ಟೆಸ್ಟ್ಗಳು ನಿಮಗೆ ಸಿಗ್ತಾ ಹೋಗ್ತವೆ, ಅದರ ಬಗ್ಗೆ ಮಾಹಿತಿನ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಪ್ರತಿದಿನ ಒಂದೊಂದಿಷ್ಟು ಟೆಸ್ಟ್ಗಳನ್ನು ಈ ಥರ ಆ್ಯಡ್ ಮಾಡ್ತಾ ಹೋಗ್ತೀನಿ. ನೋಡಿ, RRB NTPC graduate level test 1 ಅಂತಿದೆಯಲ್ಲ, ಇದೇ ರೀತಿ ಟೆಸ್ಟ್ 5, 6, 7 ತನಕ ಆ್ಯಡ್ ಮಾಡ್ತೀನಿ ಎಕ್ಸಾಮ್ ಬರೋವರೆಗೂ. ಪ್ರತಿದಿನ ವೆಬ್ಸೈಟ್ಗೆ ಭೇಟಿಯನ್ನು ಕೊಡಿ ಹಾಗೂ ಆ ಟೆಸ್ಟ್ಗಳನ್ನು ಅಟೆಂಡ್ ಮಾಡ್ಬೋದು. ಗೂಗಲ್ ಫಾರ್ಮ್ಸ್ ರೂಪದಲ್ಲೂ ಕೆಲವು ಟೆಸ್ಟ್ಗಳಿರ್ತವೆ ಹಾಗೂ ಎಕ್ಸ್ಪ್ಲನೇಷನ್ ರೂಪ ಕ್ವಶನ್ಸ್ಗಳನ್ನ ಮೇಲ್ಕೊಟ್ಟು ಆನ್ಸರ್ಸನ್ನು ಕೆಳಗಡೆ ಕೊಟ್ಟಿರ್ತೀನಿ, ನೀವು ಅದನ್ನು ಚೆಕ್ ಮಾಡ್ಕೋಬೋದಾಗಿರುತ್ತೆ. ಹೆಚ್ಚಿನ ಮಾಹಿತಿಗೆ ಗೂಗಲ್ನಲ್ಲಿ KPSC junction ಅಂತ ಸರ್ಚ್ ಮಾಡಿ ಈ ಒಂದು ವೆಬ್ಸೈಟಿಗೆ ಬಂದು ಇಲ್ಲಿ ಎರಡನೇ ಆಯ್ಕೆ ಇದೆಯಲ್ಲ, RRB NTPC 2025ರ ಪರೀಕ್ಷಾ ದಿನಾಂಕವನ್ನು ಪರಿಶೀಲಿಸುವುದು ಅಂತ, ಅದರ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕು. ಒಂದ್ಸಲ ಕ್ಲಿಕ್ ಮಾಡ್ಕೊಂಡ್ಮೇಲೆ ಸ್ಕ್ರೋಲ್ ಡೌನ್ ಮಾಡಿ RRB NTPC ಪರೀಕ್ಷೆಗೆ ಸಂಬಂಧಪಟ್ಟಂಗೆ ಏನೇ ಅಪ್ಡೇಟ್ಸ್ ಬಂದರೂ ಈ ಆರ್ಟಿಕಲ್ನಲ್ಲಿ ನಿಮಗೆ ಸಂಪೂರ್ಣವಾದಂಥ ಮಾಹಿತಿ ಸಿಗ್ತಾ ಹೋಗುತ್ತೆ ಫ್ರಮ್ ಬೇಸಿಕ್ಕಿಂದ. ಇಲ್ಲಿ RRB NTPC graduate ಲೆವೆಲ್ನ ಎಕ್ಸಾಮ್ ಸಿಟಿ ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ, ಈ ಲಿಂಕ್ ಮೇಲೆ ನಿಮ್ಗೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಅಪ್ಲಿಕೇಶನ್ ನಂಬರ್ ಹಾಕಿದ್ರೆ ಯಾವುದಿನ ಎಕ್ಸಾಮ್ ಇದೆ ಅಂತ ನೀವು ನೋಡ್ಕೋಬೋದು. ಬ್ಯಾಕ್ ಸೈಡ್ ಬಂದು ಇಲ್ಲಿ ನೀವು ಕ್ಲಿಕ್ ಮಾಡಿದ್ರೆ ಸೀದಾ ಕ್ಲಿಕ್ ಅಪ್ಲಿಕೇಶನ್ ಸ್ಟೇಟಸ್ನ ಚೆಕ್ ಮಾಡ್ಕೋಬೋದು. ಅಪ್ಲಿಕೇಶನ್ ಸ್ಟೇಟಸ್ ಚೆಕ್ ಮಾಡಬೇಕು ಅಂದರೆ ಭಾಳ ಸಿಂಪಲ್ಲು. ನೀವು ಲಾಗಿನ್ ಆಗಬೇಕು ನಿಮ್ಮ ಅಫಿಷಿಯಲ್ RRB ವೆಬ್ಸೈಟ್ಗೆ. ಅಲ್ಲಿ ನಿಮ್ಮ ಅಪ್ಲಿಕೇಶನ್ ಹಿಸ್ಟ್ರಿಗೆ ಹೋಗಿ ಚೆಕ್ ಮಾಡಿದ್ರೆ ಅಲ್ಲೇ ನಿಮಗೆ ಮಾಹಿತಿ ಸಂಪೂರ್ಣವಾಗಿ ಸಿಗುತ್ತೆ, ಸಪ್ರೇಟಾಗಿ ಹೋಗೋ ಅವಶ್ಯಕತೆ ಇರೋದಿಲ್ಲ. ಇನ್ನು ಮೂರನೇ ಆಪ್ಷನ್ ಇಲ್ಲಿ ಕೊಟ್ಟಿದ್ದೀನಿ ನೋಡಿ, RRB NTPC graduate ಲೆವೆಲ್ನ ಮೋಕ್ ಟೆಸ್ಟು. ಇದು ಅಫಿಷಿಯಲ್ ವೆಬ್ಸೈಟಲ್ಲಿ ಇರ್ತಕ್ಕಂಥ ಟೆಸ್ಟನ್ನೇ. ಇದನ್ನು ಕ್ಲಿಕ್ ಮಾಡಿದ್ರೆ ಈ ಥರ ಒಂದು ಆಯ್ಕೆ ನಿಮಗೆ ಬರುತ್ತೆ. ನೀವು ಫೋನ್ ಬಳಸ್ತಾ ಇದ್ದರೆ ಫಾರ್ the betterment ಎಕ್ಸ್ಪೀರಿಯನ್ಸ್ಗೆ desktop site ಅಂತ ಇರುತ್ತೆ ನೋಡಿ, ಈ ಥರ ಇರುತ್ತೆ. ಡೆಸ್ಕ್ಟಾಪ್ ಸೈಟ್ ಇಲ್ಲ ಅಂದರೆ ಹಿಂಗಿರುತ್ತೆ. ನೀವು ಇದನ್ನು ಡೆಸ್ಕ್ಟಾಪ್ ಸೈಟ್ ಅಂತ ಮಾಡ್ಕೋಬೋದು. ಈ ಥರ ಮಾಡಿಕೊಂಡ್ರೆ ನಿಮ್ಗೆ ಅನುಕೂಲ ಆಗುತ್ತೆ. ಓಕೆ, ಒಂದ್ಸಲ ಇದು ಬಂದ ಮೇಲೆ ಇಲ್ಲೇನೂ ಇಲ್ಲ, ಈ ಥರ ಇಂಟರ್ಫೇಸ್ ಓಪನ್ ಆದ ತಕ್ಷಣ ಆಟೋಮೆಟಿಕ್ಕಾಗಿ ಇಲ್ಲಿ ನಿಮ್ಮ ಎಕ್ಸಾಮಿನೇಷನ್ ಯಾವ ಥರ ಇರುತ್ತೆ ಅಂತ ಹೇಳೋದಾದರೆ, ಈ ಕಡೆ ರೈಟ್ ಸೈಡ್ ಈ ಕಡೆ ನಿಮ್ಮ ಪಿಕ್ಚರ್ ಜೊತೆ ನಿಮ್ಮ ಡೀಟೇಲ್ಸ್ ಇರುತ್ತೆ. ಪ್ರಾರಂಭದಲ್ಲಿ ಈ ಲಾಗಿನ್ ಡೀಟೇಲ್ಸ್ ಇರುತ್ತೆ, ಅದನ್ನು ನಿಮ್ಮ ಎಕ್ಸಾಮಿನೇಷನ್ ಇನ್ವಿಸಿಲೇಟರ್ ನಿಮಗೆ ಮಾಹಿತಿಯನ್ನು ಕೊಡ್ತಾರೆ, ಏನೇನು ಆ್ಯಡ್ ಮಾಡಬೇಕು ಅಂತ, ಲಾಗಿನ್ ID ಏನು ಅಂತ ಅವ್ರು ಹೇಳ್ತಾರೆ. ಎಕ್ಸಾಮಲ್ಲಿ ಈ ಥರ ಆಪ್ಷನ್ ಇರುತ್ತೆ. ಸೈನ್ ಇನ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಬೇಕು. ಸೈನ್ ಇನ್ ಅನ್ನೋ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಎಕ್ಸಾಮ್ನ ಇಂಟರ್ಫೇಸ್ ಓಪನ್ ಆಗುತ್ತೆ.
ಅದಾದಮೇಲೆ ಯಾವ ರೀತಿ ಎಕ್ಸಾಮನ್ನು ಅಟೆಂಡ್ ಮಾಡೋದು ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿ ಕೊಡ್ತೀನಿ. ಸಾಧ್ಯವಾದಷ್ಟು ಈ ಒಂದು ಮೋಕ್ ಟೆಸ್ಟನ್ನು ಅಟೆಂಡ್ ಮಾಡಿ, ಎಕ್ಸಾಮಿನೇಷನ್ ಅಟೆಂಡ್ ಮಾಡಿ. ಇದರಿಂದ ನಿಮಗೆ ಕಾನ್ಫಿಡೆನ್ಸ್ ಕೂಡ ಬೂಸ್ಟ್ ಆಗುತ್ತೆ. ಸೊ ಒಂದ್ಸಲ ಇದು ಬಂದಾಗ ನೋಡಿ, ಇಲ್ಲಿ ನಿಮಗೆ ಲ್ಯಾಂಗ್ವೇಜಸ್ ಇರುತ್ತೆ. ಮೊದಲು ಇನ್ಸ್ಟ್ರಕ್ಷನ್ ಪೇಜ್ ಇದು. ಇನ್ಸ್ಟ್ರಕ್ಷನ್ ಪೇಜಲ್ಲೂ ಕೂಡ ಲ್ಯಾಂಗ್ವೇಜ್ ಇರುತ್ತೆ. ನೀವು ಎಕ್ಸಾಮಿನೇಷನ್ಗೆ ಅರ್ಜಿ ಹಾಕಬೇಕಾದಾಗ ಯಾವ ಭಾಷೆಯನ್ನು ಆಯ್ಕೆ ಮಾಡ್ಕೊಂಡಿರ್ತೀರೋ ಆ ಭಾಷೆಯ ಜೊತೆ ಇಂಗ್ಲೀಷ್ ಭಾಷೆಯಲ್ಲಿ ಎಕ್ಸಾಮ್ ಇರುತ್ತೆ. ಉದಾಹರಣೆಗೆ ನೀವು ಕನ್ನಡ ಭಾಷೆಯನ್ನು ಆಯ್ಕೆ ಮಾಡಿಕೊಂಡ್ರೆ ಕನ್ನಡ ಅಂತ ಸೆಲೆಕ್ಟ್ ಮಾಡಿಕೊಂಡು ನೀವು ಈ ಸಂಪೂರ್ಣ ಮಾಹಿತಿಯನ್ನು ಓದ್ಕೋಬೋದು. ಇದಕ್ಕೆ ನಮಗೆ ಕಾಲಾವಕಾಶವನ್ನು ಕೊಡ್ತಾರೆ. ಮೊದಲ 1-2 ನಿಮಿಷಗಳ ಕಾಲಾವಕಾಶ ನಿಮಗೆ ಇದಕ್ಕೆ ಸಿಗುತ್ತೆ. ಇದಾದಮೇಲೆ ನೆಕ್ಸ್ಟ್ ಅನ್ನೋ ಬಟನ್ನ ಕ್ಲಿಕ್ ಮಾಡಿದ್ರೆ ಇಲ್ಲಿ ಅಫಿಷಿಯಲ್ ಆಗಿ ನೀವು ಸೆಲೆಕ್ಟ್ ಮಾಡಿರೋ ಭಾಷೆ ಮತ್ತು ಇಂಗ್ಲೀಷ್ ಭಾಷೆ ಎರಡು ಭಾಷೆ ಇರ್ತವೆ. ನೀವೇನಾದ್ರು ಕನ್ನಡ ಸೆಲೆಕ್ಟ್ ಮಾಡ್ಕೊಂಡಿದ್ರೆ ಎಕ್ಸಾಮಿನೇಷನ್ಗೆ ಕನ್ನಡ ಮತ್ತು ಇಂಗ್ಲೀಷ್ ಇರುತ್ತೆ. ಅಸ್ಸಾಮಿ ಸೆಲೆಕ್ಟ್ ಮಾಡಿದ್ರೆ ಅಸ್ಸಾಮಿ ಇಂಗ್ಲೀಷ್ ಇರುತ್ತೆ. ಹಿಂದಿ ಸೆಲೆಕ್ಟ್ ಮಾಡಿದ್ರೆ ಹಿಂದಿ ಇಂಗ್ಲೀಷ್ ಇರುತ್ತೆ. ಈ ಥರ ಆಪ್ಷನ್ಸ್ ಇರ್ತವೆ. ಎಲ್ಲ ಭಾಷೆಗಳಲ್ಲೂ ಇರಲ್ಲ. ನೀವು ಆಯ್ಕೆ ಮಾಡ್ಕೊಂಡಿರುವಂಥ ಭಾಷೆ ಮತ್ತು ಇಂಗ್ಲೀಷ್ ಎರಡು ಕಾಮನ್ ಆಗಿರ್ತವೆ. ಎಕ್ಸಾಮ್ ಬರಿಬೇಕಾದಂಥ ಟೈಮಲ್ಲೂ ಕೂಡ ನೀವು ಶಿಫ್ಟ್ ಮಾಡ್ಕೊಂಡು ನೋಡ್ಕೋಬೋದು. ಕನ್ನಡದಲ್ಲಿ ಕನ್ಫ್ಯೂಷನ್ ಆದಾಗ ಇಂಗ್ಲೀಷ್ಗೆ ಹೋಗ್ಬೋದು, ಇಂಗ್ಲೀಷಲ್ಲಿ ಕನ್ಫ್ಯೂಷನ್ ಆದಾಗ ಕನ್ನಡಕ್ಕೆ ಬರ್ಬೋದು. ಇದಾದಮೇಲೆ ಇಲ್ಲಿ ಟಿಕ್ ಮಾರ್ಕ್ ಮಾಡಿ I am ready to begin ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಡಿಫಾಲ್ಟ್ ಲ್ಯಾಂಗ್ವೇಜು ನಾನಿಲ್ಲಿ ಕನ್ನಡ ಅಂತ ಸೆಲೆಕ್ಟ್ ಮಾಡ್ಕೋತೀನಿ. I am ready to begin ಅಂತ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ಥರ ಎಕ್ಸಾಮಿನೇಷನ್ನ ಇಂಟರ್ಫೇಸ್ ಓಪನ್ ಆಗುತ್ತೆ. ಇದು ಆಲ್ಮೋಸ್ಟ್ ಹೀಗೆ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ ಎಕ್ಸಾಮಲ್ಲಿ. ನಿಮಗೊಂದು ಡೆಮೋ ಪೀಸ್ ಅಷ್ಟೇ ಇದು. ಬಟ್ ನಡೆಯುವಂಥ ವಿಧಾನ ಏನಿದೆ, ಅಂಕಗಳ ವಿಧಾನ ಎಲ್ಲ ಇದೇ ರೀತಿ ಇರುತ್ತೆ. ಇದು ಡೆಮೋ ಪೇಜ್ ಅಷ್ಟೇ, ಯಾರು ಬೇಕಾದ್ರೂ ಅಟೆಂಡ್ ಮಾಡೋದಕ್ಕೆ ಕ್ರಿಯೇಟ್ ಮಾಡಿರೋ ಡೆಮೋ ಪೇಜ್. ನೋಡಿ, ರೈಟ್ ಸೈಡ್ ನಿಮಗೆ ಪ್ರೊಫೈಲ್ ಇರುತ್ತೆ. ಇಲ್ಲಿ ನಿಮ್ಮ ಹೆಸರು, ನಿಮ್ಮದೊಂದು ಇದೆಲ್ಲ ಇರ್ತದೆ. ಸೈಡಲ್ಲಿ ನಿಮ್ಮ ಡೀಟೇಲ್ಸ್ ಇರುತ್ತೆ ಇಲ್ಲಿ. ಓಕೆ, ಇದಾದಮೇಲೆ ಎಕ್ಸಾಮಿನೇಷನ್ನ ಸಮಯ ಇಲ್ಲಿ ಪ್ರಾರಂಭ ಆಗಿರುತ್ತೆ. ನಿಮಗೆ ಟೈಮರ್ ತೋರಿಸುತ್ತೆ ಮೇಲೆ ಎಷ್ಟು ಟೈಮ್ ಇದೆ ಅಂತ. ನೋಡಿ, 90 ನಿಮಿಷದಿಂದ ಹಿಂದೆ ಹೋಗ್ತಾ ಇದೆ ಈಗ. ನಿಮಗೆ 90 ನಿಮಿಷಗಳ ಕಾಲಾವಕಾಶ ಸಿಗುತ್ತೆ ಈ ಎಕ್ಸಾಮನ್ನು ಬರೆಯೋದಕ್ಕೆ. 1/3 ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ. ಈ ಆನ್ಲೈನ್ ಎಕ್ಸಾಮ್ನ ಅಡ್ವಾಂಟೇಜಸ್ ಏನು ಅಂತ ಇವಾಗ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಉದಾಹರಣೆಗೆ ನೋಡಿ, ಇಲ್ಲಿ ಆಂಧ್ರ ಪ್ರದೇಶದ ಹೊಸ ರಾಜಧಾನಿ ಯಾವುದು ಅಂತ ಕೇಳಿದ್ದಾರೆ. ಉದಾಹರಣೆಗೆ ಅಮರಾವತಿ ಅನ್ನೋ ಆನ್ಸರ್ನ ನೀವು ಸೆಲೆಕ್ಟ್ ಮಾಡಿದ್ರಿ ಅಂತ ಅಂದ್ಕೊಳ್ಳಿ. ಸೆಲೆಕ್ಟ್ ಮಾಡಿ ಸೇವ್ ಆ್ಯಂಡ್ ನೆಕ್ಸ್ಟ್ ಅಂತ ಕೊಟ್ಟರೆ ಈ ಪ್ರಶ್ನೆಗೆ, ಮೊದಲನೇ ಪ್ರಶ್ನೆಗೆ ಅಧಿಕೃತವಾಗಿ ಉತ್ತರವನ್ನು ಕೊಟ್ಟ ಹಾಗೆ ನೀವು ಲೆಕ್ಕ. ಮೇಲ್ಗಡೆಯಲ್ಲಿ ಪಕ್ಕದಲ್ಲಿರ್ಬೋದು ಎಕ್ಸಾಮಲ್ಲಿ ಗ್ರೀನಲ್ಲಿ ಮಾರ್ಕ್ ಆಯಿತು ಅಂದರೆ ಅಧಿಕೃತವಾಗಿ ಉತ್ತರ ಕೊಟ್ಟಿದ್ದೀರಾ ಅಂತ. ಯಾವುದು ಗ್ರೀನಲ್ಲಿ ಮಾರ್ಕ್ ಆಗಿರುತ್ತೋ ಅದನ್ನು ಎಕ್ಸಾಮಿನರು ಅಂದರೆ ನಿಮ್ಮ ವ್ಯಾಲ್ಯೂಯೇಷನ್ ಮಾಡಬೇಕಾದ್ರೆ ಕೌಂಟ್ ಮಾಡ್ತಾರೆ. ಈಗ ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಸೇವ್ ಆ್ಯಂಡ್ ನೆಕ್ಸ್ಟ್ ಅಂತ ಕೊಟ್ಟ ಮೇಲೆ ಎರಡನೇ ಕ್ವಶನ್ ಬಂತು. ಪಿಸಿಕಲ್ಚರ್ ಅನ್ನೋದು ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತ ಕ್ವಶನ್ ಕೇಳಿದ್ದಾರೆ. ಉದಾಹರಣೆಗೆ ನಿಮಗೆ ಆನ್ಸರೇ ಗೊತ್ತಿಲ್ಲ ಅಂದಾಗ ನೀವು ಇದನ್ನು ಸ್ಕಿಪ್ ಮಾಡಿ ಸೇವ್ ಆ್ಯಂಡ್ ನೆಕ್ಸ್ಟ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಮುಂದೆ ಹೋದರೆ ಎರಡನೇ ಪ್ರಶ್ನೆಗೆ ನೀವು ಉತ್ತರ ಕೊಟ್ಟಿರೋದಿಲ್ಲ. ಎರಡನೇ ಪ್ರಶ್ನೆಗೆ ನೀವು ಉತ್ತರ ಕೊಟ್ಟಿಲ್ಲ ಅಂದರೆ ಎರಡನೇ ಪ್ರಶ್ನೆಗೆ ನಿಮ್ಗೆ ಯಾವುದೇ ಅಂಕ ಸಿಗೋದಿಲ್ಲ, ಯಾವುದೇ ಅಂಕವನ್ನು ಕಳೆಯೋದು ಇಲ್ಲ. ಅಂದರೆ ನಿಮಗೆ ಆನ್ಸರ್ ಗೊತ್ತಿಲ್ಲ ಅಂತ ಹೇಳಿದ್ರೆ ನೀವು ಆ ಪ್ರಶ್ನೆಗೆ ಉತ್ತರವನ್ನು ಕೊಡೋಕೆ ಹೋಗಬಾರ್ದು, ಯಾಕಂದರೆ 1/3 ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ.
ನೆಕ್ಸ್ಟು ಮೂರನೇ ಕ್ವಶನ್ನು, ಇದಕ್ಕೂ ಕೂಡ ನಿಮ್ಗೆ ಏನೋ ಒಂದು ಆನ್ಸರ್ ಗೊತ್ತಿತ್ತು ಅಂದ್ಕೊಳ್ಳಿ, ಅದನ್ನು ಸೆಲೆಕ್ಟ್ ಮಾಡಿದ್ರಿ. ಬಟ್ ನಿಮಗೆ ಡೌಟ್ ಇದೆ ಅಂತ ಹೇಳಿದ್ರೆ ಕೆಳಗಡೆ ಮತ್ತೊಂದು ಆಪ್ಷನ್ ಇರುತ್ತೆ, ವಿಮರ್ಶೆಗಾಗಿ ಗುರುತು ಮಾಡಿ ಅಂತ. ವಿಮರ್ಶೆಗಾಗಿ ಗುರುತು ಮಾಡಿ ಅನ್ನೋದು ಯಾವಾಗ ಅಂದರೆ, ನೀವು ಒಂದು ಪ್ರಶ್ನೆಗೆ ಉತ್ತರವನ್ನು ಕೊಟ್ಟಿದ್ದೀರಾ, ಬಟ್ ನಿಮಗೆ ಡೌಟ್ ಇದೆ, ಕೊನೆಯಲ್ಲಿ ಎಕ್ಸಾಮ್ ಕೊನೆಯಲ್ಲಿ ಒಂದು ಸಲ ಅದನ್ನು ಮತ್ತೆ ಚೆಕ್ ಮಾಡೋದಕ್ಕೆ ಟ್ರೈ ಮಾಡ್ತೀರಾ ಅಂತ ಸಂದರ್ಭದಲ್ಲಿ ವಿಮರ್ಶೆಗಾಗಿ ಗುರುತು ಮಾಡುವಂತ ಮಾರ್ಕ್ ಮಾಡಬೇಕು. ಆಗ ನಿಮ್ಮ ಬಣ್ಣ ಇಂಡಿಕೇಟ್ ಮಾಡುತ್ತೆ ನೋಡಿ, ಈ ಥರ ಕಲರ್ ಆಗಿ ಇಂಡಿಕೇಟ್ ಮಾಡುತ್ತೆ. ಆವಾಗ ನೀವು ಈಸಿಯಾಗಿ ಕ್ವಶನ್ ನಂಬರ್ನ ಕ್ಲಿಕ್ ಮಾಡಿ ಆನ್ಸರ್ಸ್ನ ಚೇಂಜ್ ಮಾಡ್ಬೋದು, ಮತ್ತೊಂದು ಮಾಡ್ಬೋದು. ಈ ಆನ್ಲೈನ್ ಎಕ್ಸಾಮ್ನ ಅಡ್ವಾಂಟೇಜಸ್ ಬಗ್ಗೆ ಹೇಳೋದಾದರೆ, ನಾನು ಈಗ ಮೊದಲನೇ ಕ್ವಶನ್ಗೆ ನಾನು ಏನೋ ಒಂದು ಆನ್ಸರನ್ನು ಮಾಡಿದ್ದೀನಿ. ಆಂಧ್ರ ಪ್ರದೇಶದ ಹೊಸ ರಾಜಧಾನಿ ಅಮರಾವತಿ ಅಂತ ಮಾಡಿದ್ದೀನಿ. ಫಾರ್ ಎಕ್ಸಾಂಪಲ್ ಆನ್ಸರ್ ಇಲ್ಲಿ ಹೈದರಾಬಾದ್ ಇತ್ತು ಅಂತ ಅಂದ್ಕೊಳ್ಳಿ. ನಾನು 3 ಅಂತ ಆನ್ಸರ್ ಮಾಡಿದಾಗ, ಫಾರ್ ಎಕ್ಸಾಂಪಲ್ ನಾನೀಗ ಆನ್ಸರ್ನ ಚೇಂಜ್ ಮಾಡಬೇಕು ಅಂದರೆ ಇದಕ್ಕೆ ಅವೈಲೇಬಲ್ ಆಪ್ಷನ್ ಇದೆ. ನಾನು ಮತ್ತೆ ಇಲ್ಲಿ ಫೋರ್ತ್ ಆಪ್ಷನ್ನ ಸೆಲೆಕ್ಟ್ ಮಾಡಿ ಮತ್ತೆ ಸೇವ್ ಆ್ಯಂಡ್ ನೆಕ್ಸ್ಟ್ ಕೊಟ್ಬಿಟ್ಟು ನಾನು ಆನ್ಸರ್ನ ಚೇಂಜ್ ಮಾಡ್ಬೋದು. ಬಟ್ ಆಫ್ಲೈನ್ ಎಕ್ಸಾಮಲ್ಲಿ ನೀವು ಒಂದು ಸಲ ಶೇಡ್ ಮಾಡಿದ್ಮೇಲೆ ಮತ್ತೆ ಇನ್ನೊಂದನ್ನು ಶೇಡ್ ಮಾಡೋಕ್ಕಾಗಲ್ಲ. ಇದು ಆನ್ಲೈನ್ ಎಕ್ಸಾಮಲ್ಲಿ ಇರ್ತಕ್ಕಂಥ advantage. But at the same time disadvantage ಏನು ಅಂದರೆ, ಇಲ್ಲಿ ಎದುರುಗಡೆನೆ ನಿಮಗೆ ಟೈಮರ್ ಓಡ್ತಾ ಇರುತ್ತೆ. ಇದು ನಿಮ್ಮ ನರ್ವಸ್ನೆಸ್ನ ಟೆಸ್ಟ್ ಮಾಡುತ್ತೆ ಸದಾಕಾಲ. ಸೊ ಟೈಮರು ನಿಮಗೆ ರಿವರ್ಸ್ ಓಡ್ತಿರೋದ್ರಿಂದ ಎಷ್ಟು ಸಮಯ ಮಿಕ್ಕಿದೆ ಅನ್ನೋದು ಪದೇ ಪದೇ ನೆನಪಾಗ್ತಿರುತ್ತೆ ನೋಡಿದಾಗೆಲ್ಲ. ಸೊ ಇದ್ರ ಕಡೆ ಸ್ವಲ್ಪ ಗಮನ ಇರಬೇಕು. ಇದು ಪ್ರಾರಂಭದಲ್ಲಿರ್ತಕ್ಕಂಥ ಅಡ್ವಾಂಟೇಜಸ್ಸು. ಮತ್ತು ನಿಮಗೆ ಯಾವುದೇ ಕ್ವಶನ್ಗಾದರೂ ಜಂಪ್ ಮಾಡಿ ಆನ್ಸರನ್ನು ಕೊಡುವಂಥ ಅವಕಾಶ ಇರುತ್ತೆ. ಅಂದರೆ ಆರ್ಡರ್ ವೈಸೇ ಹೋಗಬೇಕು ಅಂತ ಏನೂ ಇಲ್ಲ. ನೀವು ಡೈರೆಕ್ಟಾಗಿ 60th question, 17th question, 19th question ಯಾವುದಕ್ಕೆ ಬೇಕಾದರೂ ಹೋಗಿ ಆನ್ಸರನ್ನು ಮಾಡ್ಬೋದಾಗಿರುತ್ತೆ. ಈ ಥರ ಅಡ್ವಾಂಟೇಜಸ್ ಇರುತ್ತೆ. ಸೊ 90 ನಿಮಿಷಗಳ ಕಾಲಾವಕಾಶ, 100 ಪ್ರಶ್ನೆಗಳು, ಒಂದು ಸರಿಯಾದಂಥ ಪ್ರಶ್ನೆಗೆ 1 ಅಂಕ, ಒಂದು ತಪ್ಪಾದಂಥ ಪ್ರಶ್ನೆಗೆ 1/3 ಅಂಕಗಳು. 1/3 ಅಂತ ಹೇಳಿದ್ರೆ 3 ತಪ್ಪಾಗಿರೋ ಉತ್ತರಗಳನ್ನು ನೀವು ಕೊಟ್ಟರೆ ಈ ಎಕ್ಸಾಮಲ್ಲಿ 1 ಅಂಕಗಳನ್ನು ಮೈನಸ್ ಮಾಡ್ತಾರೆ. ಬಹಳ ಸರಳವಾಗಿ ಅರ್ಥ ಮಾಡ್ಕೋಬೇಕು ಅಂದರೆ, ನೀವು 3 ಪ್ರಶ್ನೆಗಳಿಗೆ ತಪ್ಪಾದ ಉತ್ತರ ಕೊಟ್ಟಿದ್ದೀರಾ ಅಂದರೆ ಸರಿಪಡಿಸಿರುವಂತಹ ಅಂಕಗಳಲ್ಲಿ 1 ಅಂಕವನ್ನು ಕಳೀತಾರೆ. ಇದು ಇದರ ನೆಗೆಟಿವ್ ಮಾರ್ಕಿಂಗ್ನ ಅರ್ಥ. ಓಕೆ, ಈ ಥರ ನೀವು ಈ ಒಂದು ಆನ್ಲೈನ್ ಎಕ್ಸಾಮ್ನ ಉಪಯೋಗವನ್ನು ಪಡ್ಕೋಬೋದಾಗಿರುತ್ತೆ. ಸೊ ಈ ಥರ ನೀವು ಸಾಧ್ಯವಾದಷ್ಟು ಮಾಕ್ ಟೆಸ್ಟನ್ನು ಅಟೆಂಡ್ ಮಾಡಿ. ಈ ಟೆಸ್ಟನ್ನು ಎಸ್ಪೆಷಲಿ RRB official ಟೆಸ್ಟನ್ನು ದಯವಿಟ್ಟು ಹೋಗಿ ಅಟೆಂಡ್ ಮಾಡಿ. ಎಕ್ಸಾಮಿನೇಷನ್ನ ಇಲ್ಲಿ ನಿಮಗೆ ಆನ್ಸರ್ ಮಾಡೋಕ್ಕಾಗಲಿ ಆಗದೇ ಇರಲಿ ಅದು ಸೆಕೆಂಡರಿ, ಬಟ್ ಟೈಮ್ ಮ್ಯಾನೇಜ್ಮೆಂಟ್ ಆಗ್ತಿದೆಯಾ ಅನ್ನೋದನ್ನ ಚೆಕ್ ಮಾಡ್ಕೊಳ್ಳಿ. ಟೈಮ್ ಮ್ಯಾನೇಜ್ಮೆಂಟ್ ಆಗ್ತಿಲ್ಲ ಅಂದರೆ ಸಾಧ್ಯವಾದಷ್ಟು ಮಾಕ್ ಟೆಸ್ಟ್ಗಳು ಫ್ರೀಯಾಗಿ ಆನ್ಲೈನಲ್ಲಿ ಅವೈಲೇಬಲ್ ಇರ್ತಾವಲ್ಲ, ಆ ಮಾಕ್ ಟೆಸ್ಟ್ಗಳನ್ನ ಅಟೆಂಡ್ ಮಾಡಿ ನಿಮ್ಮ ಟೈಮ್ನ ಇಂಪ್ರೂವ್ ಕೂಡ ಮಾಡ್ಕೋಬೋದಾಗಿರುತ್ತೆ. ನೆಕ್ಸ್ಟ್ ನಮ್ಮ ವೆಬ್ಸೈಟಲ್ಲಿ ನೆಕ್ಸ್ಟು ಇನ್ನಷ್ಟು ಮಾಕ್ ಟೆಸ್ಟ್ಗಳು ನಮ್ಗೆ ಏನಾದ್ರು ಬೇಕು ಅಂದರೆ ನಮ್ಮ ವೆಬ್ಸೈಟ್ನಲ್ಲಿ ನಾನು ಅಪ್ಡೇಟ್ ಮಾಡಿರ್ತೀನಿ. KPSC ಜಂಕ್ಷನಲ್ಲಿ ಪ್ರತಿದಿನ ಬಂದು ನೀವು ಚೆಕ್ ಮಾಡಿ. ಸದ್ಯಕ್ಕೆ ಒಂದು ಮಾಕ್ ಟೆಸ್ಟನ್ನು ಅಪ್ಡೇಟ್ ಮಾಡಿರ್ತೀನಿ, ಇವತ್ತು ಇನ್ನೊಂದು ಟೆಸ್ಟನ್ನು ಅಪ್ಡೇಟ್ ಮಾಡ್ತೀನಿ. ನೋಡಿ, ಇಲ್ಲಿ ಗ್ರ್ಯಾಜುಯೇಟ್ ಲೆವೆಲ್ ಟೆಸ್ಟ್ ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡೋದು, ಬೇರೇನಿಲ್ಲ. ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ಒಂದು ಫಾರ್ಮ್ ಓಪನ್ ಆಗುತ್ತೆ, ಗೂಗಲ್ ಫಾರ್ಮು.
ಇಲ್ಲಿ ಕಾಣಿಸ್ಬೋದು, ಗೂಗಲ್ ಫಾರ್ಮ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಇಮೇಲ್ ID mention ಮಾಡಿ. ಇಮೇಲ್ ID ಏನಕ್ಕಂದರೆ ನಿಮಗೆ ಅಟೆಂಡ್ ಮಾಡಿರೋ ಎಕ್ಸಾಮ್ನೇ ಪೇಪರು ನೀವು ಎಕ್ಸಾಮ್ ಮುಗಿಸೋದ್ಮೇಲೆ ವಾಪಸ್ ನಿಮಗೆ ಬರುತ್ತೆ ಇಮೇಲ್ ಐಡಿಗೆ. ಕ್ವಶನ್ ಪೇಪರ್ ಬೇಕಲ್ವ ನಿಮಗೆ ಅಟೆಂಡ್ ಮಾಡಿದ್ಮೇಲೆ ವಿತ್ ಆನ್ಸರ್ಸು, ಅದು ವಾಪಸ್ ಬರುತ್ತೆ. ಅದು ಬೇಕು ಅನ್ನೋರು ಅದನ್ನು ಮಾಡ್ಬೋದು. ಇದು ಗೂಗಲ್ ಫಾರ್ಮ್ನ ಟೆಸ್ಟು. ನೆಕ್ಸ್ಟ್ ನಾನು ಗೂಗಲ್ ಫಾರ್ಮ್ ಟೆಸ್ಟ್ ಕೊಡೋದಿಲ್ಲ, ನಿಮ್ಗೆ ಇಲ್ಲೇ ಕ್ವಶನ್ ಆ್ಯಂಡ್ ಆನ್ಸರ್ಸ್ನ ಮೆನ್ಷನ್ ಮಾಡ್ತೀನಿ, ಅದನ್ನು ನೀವು ನೋಡ್ಕೋಬೋದು. ಇಲ್ಲಿ ಕ್ವಶನ್ಸನ್ನು ಅಟೆಂಡ್ ಮಾಡ್ಬೋದು. ಟೈಮಿಂಗ್ ಏನು ಹಾಕಿಲ್ಲ ನಾನಿಲ್ಲಿ. ಆರಾಮಾಗಿ ಕ್ವಶನ್ಸನ್ನೆಲ್ಲ ಅಟೆಂಡ್ ಮಾಡಿ ಕೊನೆಗೆ ಸಬ್ಮಿಟ್ ಅನ್ನೋ ಆಪ್ಷನ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಆನ್ಸರ್ಸು ಸಬ್ಮಿಟ್ ಆಗುತ್ತೆ. ಆಟೋಮೆಟಿಕ್ಕಾಗಿ ಒಂದು ಇಮೇಲ್ ಐಡಿಗೆ ನಿಮ್ಮ ಒಂದು PDF copy ಬರುತ್ತೆ. ಈ ಒಂದು ಎಕ್ಸಾಮ್ದು ಎಷ್ಟು ಅಂಕ ಪಡ್ಕೊಂಡಿದ್ದೀರಾ, ಯಾವ್ದು ಸರಿ, ಯಾವ ಪ್ರಶ್ನೆಗೆ ಯಾವ ಉತ್ತರ ಸರಿ, ಮತ್ತು ಅದಕ್ಕೆ ತಪ್ಪಾದಂಥ ಉತ್ತರ ಆಗಿದ್ರೆ ತಪ್ಪಾದ ಉತ್ತರ ಯಾಕೆ, ಸರಿಯಾದ ಉತ್ತರ ಯಾವುದು, ಜೊತೆಗೆ ಅದರ ವಿವರಣೆ ಎಲ್ಲ ಅದರಲ್ಲಿ ಇರುತ್ತೆ. ಇದನ್ನು ಕೂಡ ನೀವು ಇದರ ಅನುಕೂಲವನ್ನು ಕೂಡ ನೀವು ಪಡ್ಕೋಬೋದು. ಹಾಗೂ ನಮ್ಮ ಈ ವೆಬ್ಸೈಟಿಗೆ ಬಂದರೆ ಈ ಒಂದು ಸೆಕ್ಷನಲ್ಲಿ RRBಗೆ ಸಂಬಂಧಪಟ್ಟ ಹಲವಾರು ಕೀ ಪಾಯಿಂಟ್ಸ್ಗಳು ಸಿಗ್ತವೆ. RRB exam quiz, NTPC 2019 ಮತ್ತು RRB ಅನ್ನೋ 4 ಕೀವರ್ಡ್ಸ್ ಇರ್ತವೆ. ಇದರಲ್ಲಿ ಇನ್ನೂ ಹಲವಾರು ಮಾಕ್ ಟೆಸ್ಟ್ಗಳು ಅವೈಲೇಬಲ್ ಇರ್ತವೆ. ಕ್ಲಿಕ್ ಮಾಡಿ ನೀವು ಇದರ ಅನುಕೂಲವನ್ನು ಕೂಡ ಪಡ್ಕೋಬೋದಾಗಿರುತ್ತೆ.